ಹೆಂಡತಿಯ ಕೊಲೆ, ಮಗನ ಸಾವು, ಗಂಡ ಸೂಸೈಡ್. ಮೈಸೂರಿನ ಉದ್ಯಮಿ ಪತ್ನಿಯ ಕೊಲೆ ಮಾಡಿದ್ದು ನಿಜಾನ? ಮತ್ತೊಬ್ಬ ಮಗ ಗುಂಡಿನಿಂದ ಬಚಾವಾಗಿದ್ದು ಹೇಗೆ? ಮತ್ತೊಂದು ಭೀಕರ ಸಾವಿನ ಸುದ್ದಿ ಬಂದಿದೆ. ಮೈಸೂರು ಮೂಲದ ಉದ್ಯಮಿ ತನ್ನ ಹೆಂಡತಿ ಹಾಗೂ ಮಗನನ್ನ ಗುಂಡು ಹಾರಿಸಿ ಕೊಲೆ ಮಾಡಿ ನಂತರ ತಾನೂ ಶೂಟ್ ಮಾಡಿಕೊಂಡು ಸತ್ತಿದ್ದಾರೆ ಅನ್ನೋದೇ ಆ ಸುದ್ದಿ. ಅದರಲ್ಲೂ ಈ ಘಟನೆ ನಡೆದಿದ್ದು ಅಮೆರಿಕಾದಲ್ಲಿ ಅನ್ನೋದು ಸುದ್ದಿಗೆ ಮತ್ತಷ್ಟು ಮಹತ್ವವನ್ನ ಕೊಟ್ಟಿದೆ. ಮೈಸೂರು ಮೂಲದ ಹರ್ಷವರ್ಧನ್ ಅನ್ನೋ ವ್ಯಕ್ತಿ ಈ ಸಾವುಗಳ ಕೇಂದ್ರ ಬಿಂದುವಂತ ಸದ್ಯಕ್ಕೆ ನಂಬಲಾಗಿದೆ. ಆದರೆ ನಿಜಕ್ಕೂ ಇವರೇ ಹೆಂಡತಿ ಹಾಗೂ ಮಗನನ್ನ ಕೊಲೆ ಮಾಡಿ ತಾವು ಕೂಡ ಆತ್ಮಹತ್ಯೆ ಮಾಡಿಕೊಂಡ್ರ ಅಥವಾ ಮೂವರನ್ನು ಬೇರೆ ಯಾರೋ ಅನಾಮಿಕ ವ್ಯಕ್ತಿ ಕೊಲೆ ಮಾಡಿರಬಹುದಾ ಅನ್ನೋ ಅನುಮಾನವೂ ಇದೆ. ಈ ಅನುಮಾನಕ್ಕೂ ಒಂದು ಕಾರಣ ಇದೆ. ಇದನ್ನ ತಿಳಿಯೋ ಮೊದಲು ಈ ಹರ್ಷವರ್ಧನ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮೂಲತಃ ಮಂಡ್ಯದ ಕೆಆರ್ಪೇಟೆಯ ಕಿಕ್ಕೇರಿಯ ಹರ್ಷವರ್ಧನ್ ತನ್ನ ಹೆಂಡತಿ ಹಾಗೂ ಇಬ್ಬರು ಗಂಡು ಮಕ್ಕಳ ಜೊತೆ ಅಮೆರಿಕಾದಲ್ಲಿ ನೆಲೆಸಿದ್ರು. ಮೈಸೂರಿನಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದ ಹರ್ಷವರ್ಧನ್ ನಂತರ ಅಮೆರಿಕಾದ ಮೈಕ್ರೋಸಾಫ್ಟ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ಅಲ್ಲೇ ಸೆಟಲ್ ಆಗಿದ್ರು. ರೋಬೋಟಿಕ್ ತಂತ್ರಜ್ಞಾನದಲ್ಲಿ ಎಕ್ಸ್ಪರ್ಟ್ ಆಗಿದ್ದಂತಹ ಹರ್ಷ ಆ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡ್ತಾರೆ. ನಂತರ ಇವರು ಮೈಸೂರಿನಲ್ಲಿ ಹೋಲೋ ವರ್ಲ್ಡ್ ಅನ್ನೋ ರೋಬೋಟಿಕ್ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಪತ್ನಿ ಶ್ವೇತಾ ಕೂಡ ಈ ಸಂಸ್ಥೆಯಲ್ಲಿ ಭಾಗಿಯಾಗಿದ್ರು. ಭಾರತದ ಸೇನೆಗೆ ರೋಬೋಟ್ ಆರ್ಮಿಯನ್ನ ನಿರ್ಮಾಣ ಮಾಡಿಕೊಡುವಂತಹ ವಿಚಾರದಲ್ಲಿ ಈ ಹರ್ಷವರ್ಧನ್ ಪ್ರಧಾನಿ ಮೋದಿಯ ಜೊತೆಗೂ ಚರ್ಚೆ ಮಾಡಿದ್ರು ಅನ್ನೋದು ವಿಶೇಷ. ಇಷ್ಟೆಲ್ಲ ಹಿನ್ನೆಲೆ ಇರುವಂತಹ ವ್ಯಕ್ತಿ ಹೀಗೆ ಹೆಂಡತಿ ಹಾಗೂ ಹಿರಿಯ ಮಗನನ್ನ ಕೊಲೆ ಮಾಡಿ ತಾನೂ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಇದೀಗ ಎದುರಾಗಿದೆ. ಹರ್ಷ ಹಾಗೂ ಶ್ವೇತಾ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳಿದ್ದು, ಎರಡನೇ ಮಗ ಘಟನೆ ನಡೆದಾಗ ಮನೆಯಲ್ಲಿ ಇಲ್ಲದಿದ್ದ ಕಾರಣಕ್ಕೆ ಬಚಾವಾಗಿದ್ದಾನೆ ಅಂತ ಹೇಳಲಾಗಿದೆ. ಅಮೆರಿಕದ ನ್ಯೂಕಾಸಲ್ ಹೋಮ್ ಟೌನ್ನಲ್ಲಿ ಕುಟುಂಬದ ಜೊತೆ ವಾಸವಾಗಿದ್ದ ಹರ್ಷವರ್ಧನ್ಗೆ ಯಾವ ಸಮಸ್ಯೆ ಇತ್ತು ಅನ್ನೋದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಇಷ್ಟಕ್ಕೂ ಈ ಘಟನೆಗೆ ಪ್ರತ್ಯಕ್ಷ ಸಾಕ್ಷಿಗಳೂ ಇಲ್ಲ. ಸಾಂದರ್ಭಿಕ ಸಾಕ್ಷಿಗಳ ಆಧಾರದ ಮೇಲೆ ಅಮೆರಿಕ ಪೊಲೀಸರು ಹರ್ಷವರ್ಧನ್ ಹೆಂಡತಿ ಹಾಗೂ ಮಗನ ಕೊಲೆ ಮಾಡಿ ನಂತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಪ್ರಕರಣ ದಾಖಲಿಸಿದ್ದಾರೆ. ಹೆಂಡತಿ ಮಗನನ್ನ ಕೊಲೆ ಮಾಡುವ ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಹರ್ಷವರ್ಧನ್ಗೆ ಏನಿತ್ತು ಅನ್ನೋ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಾಗಿಲ್ಲ.
ಹರ್ಷವರ್ಧನ್ ಅವರೇ ಹೆಂಡತಿ ಮಗನನ್ನ ಕೊಲೆ ಮಾಡಿದ್ದಾರಾ ಅನ್ನೋದು ಅನುಮಾನಕ್ಕೆ ಕಾರಣ ಆಗಿದೆ. ಒಂದ್ ವೇಳೆ ಹರ್ಷವರ್ಧನ್ಗೆ ತನ್ನ ಕುಟುಂಬವನ್ನ ಮುಗಿಸಲೇಬೇಕಾದಂತಹ ಪರಿಸ್ಥಿತಿ ಇದ್ದಿದ್ರೆ ಎರಡನೇ ಮಗನನ್ನು ಜೀವಂತವಾಗಿ ಬಿಡ್ತಾ ಇರಲಿಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ. ಏನಾದರೂ ಘಟನೆ ಅಥವಾ ಪರಿಸ್ಥಿತಿಯ ಒತ್ತಡದಿಂದ ಹೆಂಡತಿ ಹಾಗೂ ಮಕ್ಕಳನ್ನ ಕೊಲೆ ಮಾಡುವ ಪೂರ್ವ ನಿಯೋಜಿತ ಯೋಚನೆ ಇದ್ದಿದ್ರೆ ಒಬ್ಬ ಮಗನನ್ನ ಕೊಂದು ಮತ್ತೊಬ್ಬ ಮಗನನ್ನ ಉಳಿಸ್ತಾ ಇರಲಿಲ್ಲ. ಎರಡನೇ ಮಗ ಘಟನೆ ನಡೆದಾಗ ಮನೆಯಲ್ಲಿ ಇಲ್ಲದೇ ಇರಬಹುದು. ಆದರೆ ಹರ್ಷವರ್ಧನ್ಗೆ ಉದ್ದೇಶ ಇದ್ದಿದ್ರೆ ಎಲ್ಲರೂ ಮನೆಯಲ್ಲಿ ಇರುವಂತಹ ಸಂದರ್ಭಕ್ಕೆ ಕಾದು ಎಲ್ಲರನ್ನೂ ಕೊಲೆ ಮಾಡ್ತಾ ಇದ್ರು. ಒಂದ್ ವೇಳೆ ಗಂಡ ಹೆಂಡತಿಯ ನಡುವೆಯೇ ಏನಾದರೂ ಸಮಸ್ಯೆ ಇದ್ದು ಆ ಕ್ಷಣದಲ್ಲಿ ಆವೇಶದಿಂದ ಹೆಂಡತಿಯನ್ನ ಸಾಯಿಸಿದ್ರೆ ಮಗನನ್ನ ಕೊಲ್ಲೋ ಸಾಧ್ಯತೆಯೇ ತೀರಾ ಕಡಿಮೆ. ಅಥವಾ ಹೆಂಡತಿಯನ್ನ ಕೊಂದು ತಾನೂ ಆತ್ಮಹತ್ಯೆ ಮಾಡುವ ನಿರ್ಧಾರ ಮಾಡಿ ನಾವು ಸತ್ತ ಮೇಲೆ ಮಕ್ಕಳು ಅನಾಥರಾಗೋದು ಬೇಡ ಅಂತೇನಾದ್ರೂ ಮಕ್ಕಳನ್ನೂ ಕೊಲೆ ಮಾಡಲು ಬಯಸಿದ್ರೆ ಒಬ್ಬ ಮಗನನ್ನ ಮಾತ್ರ ಕೊಲೆ ಮಾಡ್ತಾ ಇರಲಿಲ್ಲ. ಇಬ್ಬರನ್ನೂ ಕೊಂದು ತಾನೂ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಯೋಚಿಸಿದ್ರೆ ದೂರದ ಅಮೆರಿಕ ದೇಶದಲ್ಲಿ ಒಬ್ಬ ಮಗನನ್ನ ಅನಾಥನನ್ನಾಗಿ ಮಾಡ್ತಾ ಇರಲಿಲ್ಲ ಅನ್ನೋದು ಯೋಚಿಸಬೇಕಾದಂತಹ ವಿಚಾರ. ಹಾಗಾಗಿ ಈ ಕೊಲೆಗಳ ಹಿಂದೆ ಬೇರೆ ಯಾರದ್ದಾದ್ರೂ ಕೈವಾಡ ಇರಬಹುದಾ ಅನ್ನೋ ಪ್ರಶ್ನೆಯನ್ನೂ ತಳ್ಳಿ ಹಾಕೋ ಹಾಗಿಲ್ಲ. ಇವರ ರೋಬೋಟಿಕ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ರಹಸ್ಯ ವಿಚಾರಕ್ಕೂ ಈ ಕೊಲೆಗಳು ನಡೆದಿರಬಹುದು. ಏನಾದರೂ ಪಾಲುದಾರಿಕೆ ವಿಚಾರದಲ್ಲೂ ಕೂಡ ನಡೆದಿರಬಹುದು. ದ್ವೇಷ ಅಥವಾ ದರೋಡೆ ಕಾರಣಕ್ಕೂ ಹೊರಗಿನಿಂದ ಬಂದವರು ಈ ಕೊಲೆಗಳನ್ನ ಮಾಡಿರಬಹುದಾ? ಹೊರಗಿನಿಂದ ಬಂದವರು ಆ ಸಮಯದಲ್ಲಿ ಮನೆಯಲ್ಲಿ ಇದ್ದಂತಹ ಎಲ್ಲರನ್ನೂ ಕೊಲೆ ಮಾಡಿರುವ ಸಾಧ್ಯತೆ ಹೆಚ್ಚಾಗಿದೆ. ಸರಿಯಾದ ತನಿಖೆ ನಡೆದರೆ ಈ ಸಾವುಗಳ ಹಿಂದಿನ ರಹಸ್ಯ ಬಯಲಾಗಬಹುದು. ಏನೇ ಆದರೂ ಈ ಘಟನೆ ಹಿಂದೆ ಒಂದಷ್ಟು ಅನುಮಾನ ಹಾಗೂ ಗೊಂದಲಗಳು ಇರೋದಂತೂ ನಿಜ.